ಓಂ ಶಾಂತಿ. ದಿನಾಂಕ ಎರಡು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಜ್ಞಾನದ ಮೈನಾ ಆಗಿ ತನ್ನ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡಿ. ಎಷ್ಟು ಜನರನ್ನು ತನ್ನ ಸಮಾನ ಮಾಡಿಕೊಂಡಿದ್ದೇನೆ? ನೆನಪಿನ ಚಾರ್ಟ್ ಏನಾಗಿದೆ ಇದನ್ನು ಪರಿಶೀಲನೆ ಮಾಡಿಕೊಳ್ಳಿ. ಜ್ಞಾನದ ಮೈನಾ ಆಗಿ ತನ್ನ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡಿ. ಎಷ್ಟು ಜನರನ್ನು ತನ್ನ ಸಮಾನ ಮಾಡಿಕೊಂಡಿದ್ದೇನೆ? ನೆನಪಿನ ಚಾರ್ಟ್ ಏನಾಗಿದೆ ಇದನ್ನು ಪರಿಶೀಲನೆ ಮಾಡಿಕೊಳ್ಳಿ. ಪ್ರಶ್ನೆ: ಭಗವಂತ ತನ್ನ ಮಕ್ಕಳ ಬಳಿ ಯಾವ ಪ್ರಾಮಿಸ್ ಅಂದರೆ ಆಣೆ ಮಾಡುತ್ತಾರೆ? ಅದನ್ನು ಮನುಷ್ಯ ಮಾಡಲು ಸಾಧ್ಯವಿಲ್ಲ. ಭಗವಂತ ತನ್ನ ಮಕ್ಕಳ ಬಳಿ ಯಾವ ಪ್ರಾಮಿಸ್ ಅಂದರೆ ಆಣೆ ಮಾಡುತ್ತಾರೆ? ಅದನ್ನು ಮನುಷ್ಯ ಮಾಡಲು ಸಾಧ್ಯವಿಲ್ಲ. ಉತ್ತರ: ಭಗವಂತ ಪ್ರಾಮಿಸ್ ಮಾಡುತ್ತಾರೆ, ಮಕ್ಕಳೇ, ನಾನು ನಿಮ್ಮನ್ನು ನನ್ನ ಮನೆಗೆ ಖಂಡಿತ ಕರೆದೊಯ್ಯುತ್ತೇನೆ. ನೀವು ಶ್ರೀಮತದಂತೆ ನಡೆದು ಪಾವನರಾದರೆ ಮುಕ್ತಿ ಜೀವನ್ಮುಕ್ತಿಗೆ ಹೋಗುತ್ತೀರಿ. ಇಲ್ಲವೆಂದರೆ ಪ್ರತಿಯೊಬ್ಬರು ಮುಕ್ತಿಗೆ ಹೋಗಲೇಬೇಕು. ಯಾರಾದರೂ ಬಯಸಲಿ ಬಯಸದಿರಲಿ, ಜಬರ್ದಸ್ತಾಗಿ ಲೆಕ್ಕಾಚಾರ ಚುಕ್ತ ಮಾಡಿಸಿಕೊಂಡು ಕರೆದೊಯ್ಯುತ್ತೇನೆ. ಬಾಬಾ ಹೇಳುತ್ತಾರೆ, ಯಾವಾಗ ನಾನು ಬರುತ್ತೇನೆ ಆಗ ನಿಮ್ಮೆಲ್ಲರದ್ದು ವಾನಪ್ರಸ್ಥ ಸ್ಥಿತಿ ಇರುತ್ತದೆ. ನಾನು ಎಲ್ಲರನ್ನೂ ಕರೆದೊಯ್ಯುತ್ತೇನೆ.
ಓಂ ಶಾಂತಿ. ಮಕ್ಕಳು ಈಗ ವಿದ್ಯೆಯ ಕಡೆ ಗಮನ ಕೊಡಬೇಕು. ಸರ್ವಗುಣ ಸಂಪನ್ನ, ಹದಿನಾರು ಕಲಾ ಸಂಪೂರ್ಣ ಇತ್ಯಾದಿ ಯಾವ ಗಾಯನವಿದೆ, ಈ ಎಲ್ಲ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನನ್ನಲ್ಲಿ ಈ ಗುಣ ಇದೆಯೇ ಎಂದು ಪರಿಶೀಲನೆ ಮಾಡಿಕೊಳ್ಳಬೇಕು. ಏಕೆಂದರೆ ನೀವು ಮಕ್ಕಳಲ್ಲಿ ಯಾರು ಗುಣವಂತರಾಗುತ್ತಾರೆಯೋ ಅವರದ್ದೇ ಗಮನ ಹೋಗುತ್ತದೆ. ಈಗ ಇದನ್ನು ಓದುವುದು ಹಾಗೂ ಓದಿಸುವುದರ ಮೇಲೆ ಆಧಾರಿತವಿದೆ. ನಾನು ಎಷ್ಟು ಜನರಿಗೆ ಓದಿಸುತ್ತೇನೆ ಎಂದು ತನ್ನ ಅಂತರಾಳದಲ್ಲಿ ಕೇಳಿಕೊಳ್ಳಬೇಕು. ಸಂಪೂರ್ಣ ದೇವತೆಯಂತೂ ಯಾರೂ ಆಗಿಲ್ಲ. ಯಾವಾಗ ಚಂದ್ರ ಸಂಪೂರ್ಣವಾಗುತ್ತದೆ ಆಗ ಎಷ್ಟೊಂದು ಬೆಳಕು ನೀಡುತ್ತದೆ. ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ಇದ್ದಾರೆಯೇ ಎಂದು ಇಲ್ಲಿಯೂ ಸಹ ನೋಡಲಾಗುತ್ತದೆ. ಇದನ್ನಂತೂ ಮಕ್ಕಳು ಸಹ ತಿಳಿದುಕೊಳ್ಳಲು ಸಾಧ್ಯವಿದೆ. ಶಿಕ್ಷಕರು ಸಹ ತಿಳಿಯುತ್ತಾರೆ. ಒಂದೊಂದು ಮಗು ಏನು ಮಾಡುತ್ತಿದ್ದಾರೆ, ನನಗಾಗಿ ಯಾವ ಸರ್ವಿಸ್ ಮಾಡುತ್ತಿದ್ದಾರೆ ಎಂದು ದೃಷ್ಟಿ ಹೋಗುತ್ತದೆ. ಎಲ್ಲ ಹೂಗಳನ್ನು ನೋಡುತ್ತಾರೆ. ಹೂವಂತೂ ಎಲ್ಲರೂ ಆಗಿದ್ದಾರೆ.
ಹೂದೋಟ ಅಲ್ಲವೇ? ಪ್ರತಿಯೊಬ್ಬರೂ ತನ್ನ ಸ್ಥಿತಿಯನ್ನು ತಿಳಿಯುತ್ತಾರೆ, ತನ್ನ ಖುಷಿಯನ್ನು ತಿಳಿಯುತ್ತಾರೆ. ಅತೀಂದ್ರಿಯ ಸುಖಮಯ ಜೀವನ ಪ್ರತಿಯೊಬ್ಬರಿಗೂ ತಮ್ಮ ತಮ್ಮ ಅನುಭವಕ್ಕೆ ಬರುತ್ತದೆ. ಒಂದಂತೂ ತಂದೆಯನ್ನು ಬಹಳ ಬಹಳ ನೆನಪು ಮಾಡಬೇಕು. ನೆನಪು ಮಾಡುವುದರಿಂದ ನಂತರ ಪ್ರತ್ಯುತ್ತರ ಸಿಗುತ್ತದೆ. ತಮೋಪ್ರಧಾನರಿಂದ ಸತೋಪ್ರಧಾನರಾಗಲು ನೀವು ಮಕ್ಕಳಿಗೆ ಬಹಳ ಸಹಜ ಉಪಾಯವನ್ನು ತಿಳಿಸುತ್ತೇನೆ. ನೆನಪಿನ ಯಾತ್ರೆ. ನನ್ನ ನೆನಪಿನ ಚಾರ್ಟ್ ಸರಿ ಇದೆಯೇ? ಬೇರೆ ಯಾರನ್ನಾದರೂ ತನ್ನ ಸಮಾನ ಮಾಡಿಕೊಳ್ಳುತ್ತೇನೆಯೇ ಎಂದು ಪ್ರತಿಯೊಬ್ಬರೂ ತನ್ನ ಅಂತರಾಳದಲ್ಲಿ ಕೇಳಿಕೊಳ್ಳಿ. ಏಕೆಂದರೆ ಜ್ಞಾನದ ಮೈನ ಅಲ್ಲವೇ? ಕೆಲವರು ಗಿಳಿಯಾಗಿದ್ದಾರೆ, ಕೆಲವರು ಮತ್ತೇನೋ ಆಗಿದ್ದಾರೆ. ನೀವು ಪಾರಿವಾಳ ಅಲ್ಲ, ಪ್ಯಾರೆಟ್, ಗಿಳಿಯಾಗಬೇಕು. ಎಷ್ಟರ ಮಟ್ಟಿಗೆ ನಮಗೆ ಬಾಬನ ನೆನಪಿದೆ, ಎಷ್ಟರ ಮಟ್ಟಿಗೆ ಅತೀಂದ್ರಿಯ ಸುಖದಲ್ಲಿರುತ್ತೇವೆ ಎಂದು ತನ್ನೊಳಗೆ ಕೇಳಿಕೊಳ್ಳುವುದು ಬಹಳ ಸಹಜ ಆಗಿದೆ. ಮನುಷ್ಯರಿಂದ ದೇವತೆ ಆಗಬೇಕಲ್ಲವೇ? ಮನುಷ್ಯನಂತೂ ಮನುಷ್ಯನೇ ಆಗಿದ್ದಾನೆ. ಪುರುಷ ಅಥವಾ ಸ್ತ್ರೀ ಇಬ್ಬರು ಮನುಷ್ಯರಾಗಿಯೇ ಕಾಣಬರುತ್ತಾರೆ. ನಂತರ ನೀವು ದೈವಿ ಗುಣವನ್ನು ಧಾರಣೆ ಮಾಡಿಕೊಂಡು ದೇವತೆ ಆಗುತ್ತೀರಿ. ನಿಮ್ಮ ಹೊರತಾಗಿ ಮತ್ಯಾರೂ ದೇವತೆ ಆಗುವವರೇ ಇಲ್ಲ. ಇಲ್ಲಿ ದೈವಿ ಮನೆತನದ ಸದಸ್ಯ ಆಗುವುದಕ್ಕಾಗಿಯೇ ಬರುತ್ತಾರೆ. ಅಲ್ಲಿಯೂ ಸಹ ನೀವು ದೈವಿ ಮನೆತನದ ಸದಸ್ಯರಾಗಿದ್ದೀರಿ. ಅಲ್ಲಿ ನಿಮ್ಮಲ್ಲಿ ಯಾವುದೇ ಅಸೂಯೆ, ದ್ವೇಷದ ಶಬ್ದ ಇರುವುದಿಲ್ಲ. ಅಂತಹ ದೈವಿ ಪರಿವಾರದವರಾಗಲು ಚೆನ್ನಾಗಿ ಪುರುಷಾರ್ಥ ಮಾಡಬೇಕು. ನಿಯಮಾನುಸಾರವಾಗಿ ಓದಲು ಬೇಕು. ಎಂದಿಗೂ ತಪ್ಪಿಸಿಕೊಳ್ಳಬಾರದು. ಭಲೆ ಅನಾರೋಗ್ಯವಾಗಿರಬಹುದು, ಆದರೂ ಬುದ್ಧಿಯಲ್ಲಿ ಶಿವಬಾಬನ ನೆನಪಿರಲಿ. ಇದರಲ್ಲಿ ಬಾಯಿಂದ ಮಾತನಾಡುವ ವಿಚಾರ ಇಲ್ಲ. ಆತ್ಮ ತಿಳಿಯುತ್ತದೆ, ನಾವು ಶಿವಬಾಬನ ಮಕ್ಕಳಾಗಿದ್ದೇವೆ. ಬಾಬಾ ನಮ್ಮನ್ನು ಕರೆದೊಯ್ಯಲು ಬಂದಿದ್ದಾರೆ. ಈ ಅಭ್ಯಾಸ ಬಹಳ ಚೆನ್ನಾಗಿ ಇರಬೇಕು. ಭಲೆ ಎಲ್ಲೇ ಇರಿ, ಆದರೆ ತಂದೆಯ ನೆನಪಿನಲ್ಲಿರಿ. ತಂದೆ ಶಾಂತಿಧಾಮ ಸುಖಧಾಮಕ್ಕೆ ಕರೆದೊಯ್ಯಲು ಬಂದಿದ್ದಾರೆ. ಎಷ್ಟು ಸಹಜ ಆಗಿದೆ. ಅನೇಕರಿದ್ದಾರೆ, ಅವರು ಜಾಸ್ತಿ ಧಾರಣೆ ಮಾಡಲು ಸಾಧ್ಯವಿಲ್ಲ. ಚೆನ್ನಾಗಿ ನೆನಪು ಮಾಡಿ. ಇಲ್ಲಿ ಎಲ್ಲ ಮಕ್ಕಳು ಇದ್ದಾರೆ. ಇವರಲ್ಲಿಯೂ ಕ್ರಮಾನುಸಾರವಾಗಿದ್ದಾರೆ. ಹಾ, ಖಂಡಿತ ಆಗಬೇಕು. ಶಿವಬಾಬರವರನ್ನು ಖಂಡಿತ ನೆನಪು ಮಾಡಬೇಕು. ಉಳಿದ ಸಂಘವನ್ನು ಮುರಿದು ಒಬ್ಬನ ಸಂಘವನ್ನು ಜೋಡಿಸುವಂಥವರು ಎಲ್ಲರೂ ಆಗಿದ್ದಾರೆ. ಬೇರೆ ಯಾರದ್ದೇ ನೆನಪು ಇರುವುದಿಲ್ಲ.
ಆದರೆ ಇದರಲ್ಲಿ ಅಂತಿಮದವರೆಗೂ ಪುರುಷಾರ್ಥ ಮಾಡಬೇಕಾಗುತ್ತದೆ. ಶ್ರಮ ಪಡಬೇಕು. ಒಳಗಡೆ ಒಬ್ಬ ಶಿವಬಾಬನದ್ದೇ ನೆನಪಿರಲಿ. ಎಲ್ಲಿಯೇ ಸುತ್ತಾಡಲು ತಿರುಗಾಡಲು ಹೋಗುತ್ತೀರೆಂದರೆ ಒಳಗಡೆ ತಂದೆಯದ್ದೇ ನೆನಪಿರಲಿ. ಬಾಯಿಂದ ಮಾತನಾಡುವ ಅವಶ್ಯಕತೆ ಇರುವುದಿಲ್ಲ. ಸಹಜ ವಿದ್ಯೆಯಾಗಿದೆ. ಓದಿಸಿ ನಿಮ್ಮನ್ನು ತನ್ನ ಸಮಾನ ಮಾಡಿಕೊಳ್ಳುತ್ತಾರೆ. ಅಂತಹ ಸ್ಥಿತಿಯಲ್ಲಿಯೇ ನೀವು ಮಕ್ಕಳು ಹೋಗಬೇಕು. ಹೇಗೆ ಸತೋಪ್ರಧಾನ ಸ್ಥಿತಿಯಿಂದ ಬಂದಿದ್ದೇವೆ, ಆ ಸ್ಥಿತಿಗೆ ಪುನಃ ಹೋಗಬೇಕು. ತಿಳಿಸಿಕೊಡುವುದಕ್ಕೆ ಇದು ಎಷ್ಟು ಸಹಜವಾಗಿದೆ. ಮನೆಯ ಕೆಲಸ ಕಾರ್ಯವನ್ನು ಮಾಡುತ್ತಾ ನಡೆಯುತ್ತಾ ತಿರುಗಾಡುತ್ತಾ ತನ್ನನ್ನು ಹೂವನ್ನಾಗಿ ಮಾಡಿಕೊಳ್ಳಬೇಕು. ನನ್ನಲ್ಲಿ ಯಾವುದೇ ಗೊಂದಲವಂತೂ ಇಲ್ಲವೇ ಎಂದು ತನ್ನನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು. ತನ್ನನ್ನು ಪರಿಶೀಲನೆ ಮಾಡಿಕೊಳ್ಳಲು ವಜ್ರದ ಉದಾಹರಣೆ ಬಹಳ ಚೆನ್ನಾಗಿದೆ. ನೀವು ಸ್ವತಃವೇ ಮ್ಯಾಗ್ನಿಫೈಯರ್ ಗ್ಲಾಸ್ ಆಗಿದ್ದೀರಿ. ನನ್ನಲ್ಲಿ ದೇಹಾಭಿಮಾನ ಕಿಂಚಿತ್ತೂ ಇಲ್ಲವೇ ಎಂದು ತನ್ನನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು. ಬಲೆ ಈ ಸಮಯ ಎಲ್ಲರೂ ಪುರುಷಾರ್ಥಿಯಾಗಿದ್ದಾರೆ. ಆದರೆ ಗುರಿ ಉದ್ದೇಶ ಅಂತೂ ಸನ್ಮುಖದಲ್ಲಿದೆ ಅಲ್ಲವೇ? ನೀವು ಎಲ್ಲರಿಗೂ ಸಂದೇಶ ಕೊಡಬೇಕು. ಬಾಬಾರವರು ಹೇಳಿದ್ದರು, ದಿನಪತ್ರಿಕೆಗೆ ಬಲೆ ಖರ್ಚು ಆಗಲಿ, ಈ ಸಂದೇಶ ಎಲ್ಲರಿಗೂ ಸಿಗಲಿ. ಹೇಳಿ ಒಬ್ಬ ತಂದೆಯನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ ಹಾಗೂ ಪವಿತ್ರರಾಗುತ್ತೀರಿ. ಈಗ ಯಾರೂ ಪವಿತ್ರರಲ್ಲ. ತಂದೆ ತಿಳಿಸಿದ್ದಾರೆ, ಪವಿತ್ರ ಆತ್ಮಗಳು ಹೊಸ ಜಗತ್ತಿನಲ್ಲಿ ಇರುತ್ತಾರೆ. ಇದು ಹಳೆಯ ಜಗತ್ತು ಅಪವಿತ್ರ ಆಗಿದೆ. ಒಬ್ಬರೂ ಸಹ ಪವಿತ್ರ ಆಗಿರಲು ಸಾಧ್ಯವಿಲ್ಲ. ಆತ್ಮ ಯಾವಾಗ ಪವಿತ್ರ ಆಗುತ್ತದೆ, ಆಗ ನಂತರ ಹಳೆಯ ಶರೀರವನ್ನು ಬಿಟ್ಟು ಬಿಡುತ್ತದೆ. ಬಿಡಲೇಬೇಕು. ನೆನಪು ಮಾಡುತ್ತಾ ಮಾಡುತ್ತಾ ನಿಮ್ಮ ಆತ್ಮ ಸಂಪೂರ್ಣ ಪವಿತ್ರವಾಗುತ್ತದೆ. ಶಾಂತಿಧಾಮದಿಂದ ನಾವು ಸಂಪೂರ್ಣ ಪವಿತ್ರ ಆತ್ಮ ಬಂದಿದ್ದೆವು. ನಂತರ ಗರ್ಭ ಮಹಲ್ನಲ್ಲಿರುತ್ತೇವೆ. ಅನಂತರ ಇಷ್ಟು ಪಾತ್ರವನ್ನು ಅಭಿನಯಿಸಿದ್ದೆವು. ಈಗ ಚಕ್ರಪೂರ್ಣ ಮಾಡಿದ್ದೇವೆ. ನಂತರ ನೀವು ಆತ್ಮಗಳು ತಮ್ಮ ಮನೆಗೆ ಹೋಗುತ್ತೀರಿ. ಅಲ್ಲಿಂದ ನಂತರ ಸುಖಧಾಮಕ್ಕೆ ಬರುತ್ತೇವೆ. ಅಲ್ಲಿ ಗರ್ಭ ಮಹಲ್ ಇರುತ್ತದೆ. ಮತ್ತು ಸಹ ಶ್ರೇಷ್ಠ ಪದವಿಯನ್ನು ಪಡೆಯಲು ಪುರುಷಾರ್ಥ ಮಾಡಬೇಕು. ಇದು ವಿದ್ಯೆಯಾಗಿದೆ. ಈಗ ನರಕ ವೇಶ್ಯಾಲಯ ವಿನಾಶವಾಗಿ ಶಿವಾಲಯ ಸ್ಥಾಪನೆ ಆಗುತ್ತಿದೆ. ಈಗಂತೂ ಎಲ್ಲರೂ ಹಿಂತಿರುಗಿ ಹೋಗಬೇಕು.
ನೀವು ಸಹ ತಿಳಿಯುತ್ತೀರಿ, ನಾವು ಈ ಶರೀರವನ್ನು ಬಿಟ್ಟು ಹೋಗಿ ಹೊಸ ಜಗತ್ತಿನಲ್ಲಿ ರಾಜಕುಮಾರ ರಾಜಕುಮಾರಿಯಾಗುತ್ತೇವೆ. ಕೆಲವರು ನಾವು ಪ್ರಜೆಯಲ್ಲಿ ಹೊರಟು ಹೋಗುತ್ತೇವೆಂದು ತಿಳಿಯುತ್ತಾರೆ. ಇದರಲ್ಲಿ ಪೂರ್ಣ ಲೈನ್ ಕ್ಲಿಯರ್ ಇರಲಿ. ಒಬ್ಬ ತಂದೆಯದ್ದೇ ನೆನಪಿರಲಿ, ಬೇರೆ ಯಾವುದೂ ನೆನಪಿಗೆ ಬರಬಾರದು. ಇದನ್ನೇ ಪವಿತ್ರ ಬೆಗ್ಗರ್ ಎನ್ನುತ್ತಾರೆ. ಶರೀರ ಸಹ ನೆನಪು ಇರಬಾರದು. ಇದಂತೂ ಹಳೆಯ ಕೊಳಕು ಶರೀರ ಅಲ್ಲವೇ? ಇಲ್ಲಿ ಬದುಕಿದ್ದು ಸಾಯಬೇಕು. ಇದು ಬುದ್ಧಿಯಲ್ಲಿರಬೇಕು. ಈಗ ನಾವು ಹಿಂತಿರುಗಿ ಮನೆಗೆ ಹೋಗಬೇಕು. ನಮ್ಮ ಮನೆಯನ್ನು ಮರೆತು ಹೋಗಿದ್ದೆವು. ಈಗ ತಂದೆ ಪುನಃ ನೆನಪು ತರಿಸಿದ್ದಾರೆ. ಈಗ ಈ ನಾಟಕ ಪೂರ್ಣ ಆಗುತ್ತದೆ. ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ವಾನಪ್ರಸ್ಥಿ ಆಗಿದ್ದೀರಿ. ಇಡೀ ವಿಶ್ವದಲ್ಲಿ ಯಾರೆಲ್ಲ ಮನುಷ್ಯ ಮಾತ್ರರಿದ್ದಾರೆ ಎಲ್ಲರದ್ದು ಈ ಸಮಯ ವಾನಪ್ರಸ್ಥ ಸ್ಥಿತಿಯಾಗಿದೆ. ನಾನು ಎಲ್ಲ ಆತ್ಮಗಳನ್ನು ಶಬ್ದದಿಂದ ದೂರ ಕರೆದೊಯ್ಯಲು ಬಂದಿದ್ದೇನೆ. ತಂದೆ ಹೇಳುತ್ತಾರೆ, ಈಗ ನೀವು ಚಿಕ್ಕವರು ದೊಡ್ಡವರು ಎಲ್ಲರದ್ದು ವಾನಪ್ರಸ್ಥ ಸ್ಥಿತಿಯಾಗಿದೆ. ವಾನಪ್ರಸ್ಥ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ? ಇದನ್ನು ಸಹ ನೀವು ತಿಳಿದುಕೊಂಡಿರಲಿಲ್ಲ. ಹಾಗೆಯೇ ಹೋಗಿ ಗುರು ಮಾಡಿಕೊಳ್ಳುತ್ತಿದ್ದೀರಿ. ನೀವು ಲೌಕಿಕ ಗುರುಗಳ ಮೂಲಕ ಅರ್ಧ ಕಲ್ಪ ಪುರುಷಾರ್ಥ ಮಾಡುತ್ತಾ ಬಂದಿದ್ದೀರಿ. ಆದರೆ ಜ್ಞಾನ ಏನೂ ಇಲ್ಲ. ಈಗ ತಂದೆ ಸ್ವಯಂ ಹೇಳುತ್ತಾರೆ, ನೀವು ಚಿಕ್ಕವರು ದೊಡ್ಡವರು ಎಲ್ಲರದ್ದು ವಾನಪ್ರಸ್ಥ ಸ್ಥಿತಿಯಾಗಿದೆ. ಮುಕ್ತಿಯಂತೂ ಎಲ್ಲರಿಗೂ ಸಿಗುತ್ತದೆ. ಚಿಕ್ಕವರು ದೊಡ್ಡವರು ಎಲ್ಲರೂ ಸಮಾಪ್ತಿಯಾಗುತ್ತಾರೆ. ತಂದೆ ಎಲ್ಲರನ್ನು ಮನೆಗೆ ಕರೆದೊಯ್ಯಲು ಬಂದಿದ್ದಾರೆ. ಇದರಲ್ಲಂತೂ ಮಕ್ಕಳು ಬಹಳ ಖುಷಿಯಾಗಬೇಕು. ಇಲ್ಲಿ ದುಃಖದ ಅನುಭೂತಿ ಇದೆ. ಆದ್ದರಿಂದ ತನ್ನ ಮನೆ, ಸಿಹಿಯಾದ ಮನೆಯನ್ನು ನೆನಪು ಮಾಡುತ್ತಾರೆ. ಮನೆಗೆ ಹೋಗಬೇಕೆಂದು ಬಯಸುತ್ತಾರೆ. ಆದರೆ ಬುದ್ಧಿವಂತಿಕೆ ಅಂತೂ ಇಲ್ಲ. ನಾವಾತ್ಮಗಳಿಗೆ ಈಗ ಶಾಂತಿ ಬೇಕು ಎಂದು ಹೇಳುತ್ತಾರೆ. ತಂದೆ ಕೇಳುತ್ತಾರೆ, ಎಷ್ಟು ಸಮಯಕ್ಕಾಗಿ ಬೇಕು? ಇಲ್ಲಂತೂ ಪ್ರತಿಯೊಬ್ಬರೂ ತನ್ನ ತನ್ನ ಪಾತ್ರವನ್ನು ಅಭಿನಯಿಸಬೇಕು. ಇಲ್ಲೇನಾದರೂ ಶಾಂತಿ ಇರುವುದಕ್ಕೆ ಸಾಧ್ಯವೇ? ನೀವು ಅರ್ಧ ಕಲ್ಪ ಈ ಗುರುಗಳು ಇತ್ಯಾದಿಯರನ್ನು ಮಾಡಿಕೊಂಡು ಬಹಳ ಶ್ರಮ ಪಡುತ್ತಾ ಪಡುತ್ತಾ ಅಲೆದಾಡುತ್ತಾ ಅಲೆದಾಡುತ್ತಾ ಇನ್ನೂ ಅಶಾಂತರಾಗಿದ್ದೀರಿ. ಈಗ ಯಾರು ಶಾಂತಿಧಾಮದ ಮಾಲೀಕರಾಗಿದ್ದಾರೆ ಅವರು ಬಂದು ಎಲ್ಲರನ್ನೂ ಮರಳಿ ಕರೆದೊಯ್ಯುತ್ತಾರೆ, ಓದಿಸುತ್ತಲೂ ಇರುತ್ತಾರೆ. ಮುಕ್ತಿಗಾಗಿ ನಿರ್ವಾಣಧಾಮಕ್ಕೆ ಹೋಗಲೆಂದೇ ಭಕ್ತಿ ಮಾಡುತ್ತಾರೆ. ನಾವು ಸುಖಧಾಮಕ್ಕೆ ಹೋಗಬೇಕು ಎಂಬುದು ಯಾರದ್ದೇ ಮನಸ್ಸಿನಲ್ಲಿ ಎಂದಿಗೂ ಬರುವುದಿಲ್ಲ. ಎಲ್ಲರೂ ವಾನಪ್ರಸ್ಥಕ್ಕೆ ಹೋಗಲು ಪುರುಷಾರ್ಥ ಮಾಡುತ್ತಾರೆ. ನೀವಂತೂ ಸುಖಧಾಮಕ್ಕೆ ಹೋಗಲು ಪುರುಷಾರ್ಥ ಮಾಡುತ್ತೀರಿ. ಮೊದಲು ಶಬ್ದಕ್ಕಿಂತ ದೂರ ಸ್ಥಿತಿ ಖಂಡಿತ ಬೇಕು ಎಂದು ತಿಳಿಯುತ್ತೀರಿ.
ಭಗವಂತನು ಮಕ್ಕಳ ಬಳಿ ಪ್ರಾಮಿಸ್ ಮಾಡುತ್ತಾರೆ, ನಾನು ನೀವು ಮಕ್ಕಳನ್ನು ಖಂಡಿತ ಕರೆದೊಯ್ಯುತ್ತೇನೆ. ಅದಕ್ಕಾಗಿ ನೀವು ಅರ್ಧ ಕಲ್ಪಕ್ಕಾಗಿ ಭಕ್ತಿ ಮಾಡಿದ್ದೀರಿ. ಈಗ ಶ್ರೀಮತದಂತೆ ನಡೆದರೆ ಮುಕ್ತಿ ಜೀವನ್ಮುಕ್ತಿಗೆ ಹೋಗುತ್ತೀರಿ. ಇಲ್ಲವೆಂದರೆ ಶಾಂತಿಧಾಮಕ್ಕಂತೂ ಎಲ್ಲರೂ ಹೋಗಲೇಬೇಕು. ಯಾರಾದರೂ ಬಯಸಲಿ ಬಯಸದಿರಲಿ, ಡ್ರಾಮಾನುಸಾರವಾಗಿ ಎಲ್ಲರೂ ಖಂಡಿತ ಹೋಗಬೇಕು. ಇಷ್ಟಪಡಲಿ ಇಷ್ಟಪಡದಿರಲಿ, ನಾನು ಎಲ್ಲರನ್ನೂ ಮರಳಿ ಕರೆದೊಯ್ಯಲು ಬಂದಿದ್ದೇನೆ. ಜಬರ್ದಸ್ತಾಗಿ ಲೆಕ್ಕಾಚಾರ ಚುಕ್ತ ಮಾಡಿಸಿಕೊಂಡು ಕರೆದೊಯ್ಯುತ್ತೇನೆ. ನೀವು ಸತ್ಯಯುಗಕ್ಕೆ ಹೋಗುತ್ತೀರಿ. ಉಳಿದವರೆಲ್ಲ ಶಬ್ದಕ್ಕಿಂತ ದೂರ ಶಾಂತಿಧಾಮದಲ್ಲಿರುತ್ತಾರೆ. ಯಾರೊಬ್ಬರನ್ನೂ ಬಿಡುವುದಿಲ್ಲ. ಹೋಗಲ್ಲ ಎಂದರೂ ಶಿಕ್ಷೆ ಕೊಟ್ಟು ಪೆಟ್ಟು ನೀಡಿ ಆದರೂ ಕರೆದೊಯ್ಯುತ್ತೇನೆ. ಡ್ರಾಮಾದಲ್ಲಿ ಪಾತ್ರವೇ ಆ ರೀತಿ ಇದೆ. ಆದ್ದರಿಂದ ತನ್ನ ಸಂಪಾದನೆ ಮಾಡಿಕೊಂಡು ಹೋದರೆ ಪದವಿಯು ಚೆನ್ನಾಗಿ ಸಿಗುತ್ತದೆ. ಕೊನೆಯಲ್ಲಿ ಬರುವವರು ಯಾವ ಸುಖವನ್ನು ಪಡೆಯುತ್ತಾರೆ? ತಂದೆ ಎಲ್ಲರಿಗೂ ಹೇಳುತ್ತಾರೆ, ಖಂಡಿತ ಹೋಗಬೇಕು. ಶರೀರಗಳಿಗೆ ಬೆಂಕಿ ಇಟ್ಟು ಎಲ್ಲ ಆತ್ಮಗಳನ್ನು ಕರೆದೊಯ್ಯುತ್ತೇನೆ. ಆತ್ಮಗಳೇ ನನ್ನ ಜೊತೆ ಜೊತೆ ಹೋಗಬೇಕು. ನನ್ನ ಮತದಂತೆ ಸರ್ವಗುಣ ಸಂಪನ್ನ ಹದಿನಾರು ಕಲಾ ಸಂಪೂರ್ಣ ಆದರೆ ಪದವಿಯು ಚೆನ್ನಾಗಿ ಸಿಗುತ್ತದೆ. ಬಂದು ನಮ್ಮೆಲ್ಲರಿಗೂ ಮೃತ್ಯು ಕೊಡಿ ಎಂದು ನೀವು ಕರೆದಿದ್ದೀರಲ್ಲವೇ? ಈಗ ಮೃತ್ಯು ಇನ್ನೇನು ಬಂತು ಅಂದರೆ ಬಂತು. ಯಾರೊಬ್ಬರೂ ಉಳಿದುಕೊಳ್ಳುವುದಿಲ್ಲ. ಕೊಳಕು ಶರೀರ ಇರಬಾರದು. ಮರಳಿ ಕರೆದುಕೊಂಡು ಹೋಗಿ ಎಂದೇ ಕರೆದಿದ್ದಾರೆ. ಅಂದ ಮೇಲೆ ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ, ಈ ಕೊಳಕು ಜಗತ್ತಿನಿಂದ ನಿಮ್ಮನ್ನು ಮರಳಿ ಕರೆದೊಯ್ಯುತ್ತೇನೆ. ನಿಮ್ಮ ಸ್ಮಾರಕ ಸಹ ಇದೆ. ದಿಲ್ವಾಡ ಮಂದಿರನೂ ಇದೆ ಅಲ್ಲವೇ? ಹೃದಯವನ್ನು ತೆಗೆದುಕೊಳ್ಳುವಂತಹ ಮಂದಿರ. ಆದಿದೇವ ಕುಳಿತಿದ್ದಾರೆ, ಶಿವಬಾಬನೂ ಇದ್ದಾರೆ, ಬಾಪ್ದಾದ ಇಬ್ಬರೂ ಇದ್ದಾರೆ. ಇವರ ಶರೀರದಲ್ಲಿ ಬಾಬಾ ವಿರಾಜಮಾನ ಆಗಿದ್ದಾರೆ. ನೀವು ಅಲ್ಲಿಗೆ ಹೋಗುತ್ತೀರಿ. ಆಗ ಆದಿದೇವನನ್ನು ನೋಡುತ್ತೀರಿ. ನಿಮ್ಮ ಆತ್ಮ ತಿಳಿಯುತ್ತದೆ, ಇವರಂತೂ ಬಾಪ್ದಾದ ಆಗಿದ್ದಾರೆ ಎಂದು. ಈ ಸಮಯದಲ್ಲಿ ನೀವೇನು ಪಾತ್ರವನ್ನು ಅಭಿನಯಿಸುತ್ತಿದ್ದೀರಿ, ಅದರ ಸ್ಮಾರಕ ಇದೆ. ಮಹಾರಥಿ, ಕುದುರೆ ಸವಾರ, ಕಾಲಾಳು ಸಹ ಇದ್ದಾರೆ. ಅದು ಜಡ, ಇವರು ಚೈತನ್ಯ ಆಗಿದ್ದಾರೆ. ಮೇಲೆ ವೈಕುಂಠ ಸಹ ಇದೆ. ಹೇಗೆ ದಿಲ್ವಾಡ ಮಂದಿರ ಇದೆ ಎಂದು ನೀವು ಮಾಡೆಲನ್ನು ನೋಡಿಕೊಂಡು ಬರುತ್ತೀರಿ. ನೀವಂತೂ ತಿಳಿಯುತ್ತೀರಿ, ಕಲ್ಪಕಲ್ಪ ಈ ಮಂದಿರ ಇದೇ ರೀತಿಯೇ ತಯಾರಾಗುತ್ತದೆ. ಅದನ್ನು ನೀವು ಹೋಗಿ ನೋಡುತ್ತೀರಿ. ಕೆಲವರು ತಬ್ಬಿಬ್ಬಾಗುತ್ತಾರೆ. ಈ ಎಲ್ಲ ಪರ್ವತಗಳು ಇತ್ಯಾದಿ ಮುರಿದು ಹೋಗಿದೆ, ಪುನಃ ತಯಾರಾಗುತ್ತದೆ. ಹೇಗೆ?
ಇದನ್ನು ಆಲೋಚನೆ ಮಾಡಬಾರದು. ಈಗಂತೂ ಸ್ವರ್ಗ ಸಹ ಇಲ್ಲ, ನಂತರ ಅದು ಹೇಗೆ ಬರುತ್ತದೆ? ಪುರುಷಾರ್ಥದಿಂದ ಎಲ್ಲವೂ ತಯಾರಾಗುತ್ತದಲ್ಲವೇ? ನೀವೀಗ ಸ್ವರ್ಗಕ್ಕೆ ಹೋಗಲು ತಯಾರಿ ಮಾಡಿಕೊಳ್ಳುತ್ತಿದ್ದೀರಿ. ಕೆಲವರು ತಬ್ಬಿಬ್ಬಿನಲ್ಲಿ ಬಂದು ವಿದ್ಯೆಯನ್ನೇ ಬಿಟ್ಟು ಬಿಡುತ್ತಾರೆ. ತಂದೆ ಹೇಳುತ್ತಾರೆ, ಇದರಲ್ಲಿ ತಬ್ಬಿಬ್ಬು ಮಾಡಿಕೊಳ್ಳುವ ಯಾವುದೇ ಅವಶ್ಯಕತೆ ಇಲ್ಲ. ಅಲ್ಲಿ ಎಲ್ಲವನ್ನು ನಾವು ತನ್ನದನ್ನಾಗಿ ಮಾಡಿಕೊಳ್ಳುತ್ತೇವೆ. ಆ ಜಗತ್ತೇ ಸತೋಪ್ರಧಾನವಾಗಿರುತ್ತದೆ. ಅಲ್ಲಿನ ಹೂವು, ಹಣ್ಣು ಇತ್ಯಾದಿ ಎಲ್ಲವನ್ನು ನೋಡಿ ಬರುತ್ತಾರೆ. ಶೂಬಿರಸವನ್ನು ಕುಡಿಯುತ್ತಾರೆ. ಸೂಕ್ಷ್ಮವತನ ಮೂಲವತನದಲ್ಲಂತೂ ಇದೇನೂ ಇಲ್ಲ. ಉಳಿದಂತೆ ಇದೆಲ್ಲ ವೈಕುಂಠದಲ್ಲಿದೆ. ವಿಶ್ವದ ಇತಿಹಾಸ ಭೂಗೋಳ ಪುನರಾವೃತ್ತಿ ಆಗುತ್ತದೆ. ಈ ನಿಶ್ಚಯವಂತೂ ಪರಿಪಕ್ವ ಆಗಬೇಕು. ಉಳಿದಂತೆ ಯಾರದ್ದಾದರೂ ಅದೃಷ್ಟದಲ್ಲಿ ಇಲ್ಲವೆಂದರೆ ಇದು ಹೇಗೆ ಆಗಲು ಸಾಧ್ಯ ಎಂದು ಹೇಳುತ್ತಾರೆ. ವಜ್ರ ವೈಡೂರ್ಯ ಯಾವುದು ಈಗ ಕಾಣಬರುವುದಿಲ್ಲವೋ ಅದು ನಂತರ ಹೇಗೆ ಇರುತ್ತದೆ? ಹೇಗೆ ಪೂಜ್ಯರಾಗುತ್ತಾರೆ? ತಂದೆ ಹೇಳುತ್ತಾರೆ, ಪೂಜ್ಯ ಮತ್ತು ಪೂಜಾರಿಯ ಈ ಆಟ ಮಾಡಲ್ಪಟ್ಟಿದೆ. ನಾವೇ ಬ್ರಾಹ್ಮಣ, ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರ. ಈ ಸೃಷ್ಟಿ ಚಕ್ರವನ್ನು ತಿಳಿಯುವುದರಿಂದ ನೀವು ಚಕ್ರವರ್ತಿ ರಾಜರಾಗುತ್ತೀರಿ. ನೀವು ತಿಳಿಯುತ್ತೀರಿ, ಆಗ ತಾನೇ ಬಾಬಾ ಕಲ್ಪದ ಮೊದಲು ಸಹ ನಿಮ್ಮೊಂದಿಗೆ ಮಿಲನ ಮಾಡಿದ್ದೆವು ಎಂದು ಹೇಳುತ್ತೀರಿ. ನಮ್ಮದೇ ಸ್ಮಾರಕ ಮಂದಿರ ಎದುರಿಗೆ ಇದೆ. ಇದರ ನಂತರವೇ ಸ್ವರ್ಗದ ಸ್ಥಾಪನೆ ಆಗುತ್ತದೆ. ಈ ನಿಮ್ಮ ಚಿತ್ರ ಏನಿದೆ ಇದರಲ್ಲಿ ಚಮತ್ಕಾರ ಇದೆ. ಎಷ್ಟೊಂದು ಆಸಕ್ತಿಯಿಂದ ಬಂದು ನೋಡುತ್ತಾರೆ. ಇಡೀ ಜಗತ್ತಿನಲ್ಲಿಯೂ ಎಲ್ಲಿಯೂ ಯಾರೂ ನೋಡಿಲ್ಲ. ಇಂತಹ ಚಿತ್ರವನ್ನು ಮಾಡಿ ಜ್ಞಾನವನ್ನು ಕೊಡಲು ಸಾಧ್ಯವಿಲ್ಲ, ನಕಲು ಮಾಡಲು ಸಾಧ್ಯವಿಲ್ಲ. ಈ ಚಿತ್ರ ಅಂತೂ ಖಜಾನೆ ಆಗಿದೆ. ಇದರಿಂದ ನೀವು ಪದಮಾಪದಂ ಭಾಗ್ಯಶಾಲಿ ಆಗುತ್ತೀರಿ. ನೀವು ತಿಳಿಯುತ್ತೀರಿ, ಹೆಜ್ಜೆ ಹೆಜ್ಜೆಯಲ್ಲಿ ನಮ್ಮದು ಪದಮ ಇದೆ. ವಿದ್ಯೆಯ ಹೆಜ್ಜೆ. ಎಷ್ಟು ಯೋಗವನ್ನಿಟ್ಟುಕೊಳ್ಳುತ್ತೀರಿ, ಎಷ್ಟು ಓದುತ್ತೀರಿ ಅಷ್ಟು ಪದ್ಮ. ಒಂದು ಕಡೆ ಮಾಯೆ ಫುಲ್ ಫೋರ್ಸ್ನಿಂದ ಬರುತ್ತದೆ. ನೀವು ಈ ಸಮಯವೇ ಶ್ಯಾಮಸುಂದರರಾಗುತ್ತೀರಿ. ಸತ್ಯಯುಗದಲ್ಲಿ ನೀವು ಸುಂದರರಾಗಿದ್ದೀರಿ, ಸುವರ್ಣಯುಗ. ಕಲಿಯುಗದಲ್ಲಿ ಶ್ಯಾಮರಾಗಿದ್ದೀರಿ, ಕಬ್ಬಿಣ ಯುಗದವರು. ಪ್ರತಿಯೊಂದು ವಸ್ತು ಈ ರೀತಿ ಆಗುತ್ತದೆ. ಇಲ್ಲಂತೂ ಭೂಮಿ ಸಹ ಬರಡು ಆಗಿದೆ, ಅಲ್ಲಂತೂ ಭೂಮಿ ಸಹ ಫಸ್ಟ್ ಕ್ಲಾಸ್ ಆಗಿರುತ್ತದೆ. ಪ್ರತಿಯೊಂದು ವಸ್ತು ಸತೋಪ್ರಧಾನವಾಗಿರುತ್ತದೆ. ಅಂತಹ ರಾಜಧಾನಿಗೆ ನೀವು ಮಾಲೀಕರಾಗುತ್ತಿದ್ದೀರಿ. ಅನೇಕ ಬಾರಿ ಆಗಿದ್ದೀರಿ. ಪುನಃ ಅಂತಹ ರಾಜಧಾನಿಗೆ ಮಾಲೀಕರಾಗಲು ಪೂರ್ಣ ಪುರುಷಾರ್ಥ ಮಾಡಬೇಕು. ಪುರುಷಾರ್ಥದ ಹೊರತು ಪ್ರಾಲಬ್ಧವನ್ನು ಹೇಗೆ ಪಡೆಯುತ್ತೀರಿ? ತೊಂದರೆ ಏನೂ ಇಲ್ಲ.
ಮುರಳಿಯನ್ನು ಮುದ್ರಿಸುತ್ತಾರೆ. ಮೊದಲು ಲಕ್ಷಾಂತರ ಕೋಟ್ಯಾಂತರ ಸಂಖ್ಯೆಯಲ್ಲಿ ಮುದ್ರಿಸುತ್ತಿದ್ದರು. ಏನೆಲ್ಲ ಹಣ ಇದೆ ಅದನ್ನು ಯಜ್ಞದಲ್ಲಿ ತೊಡಗಿಸಿಬಿಡಿ, ಇಟ್ಟುಕೊಂಡು ಏನು ಮಾಡಲಿ ಎಂದು ಮಕ್ಕಳು ಹೇಳುತ್ತಾರೆ. ಏನೇನು ಆಗುತ್ತದೆ ಎಂಬುದನ್ನು ಮುಂದೆ ಸಾಗುತ್ತಾ ನೋಡಬೇಕು. ವಿನಾಶದ ತಯಾರಿಗಳು ಸಹ ನೋಡುತ್ತಿರುತ್ತೀರಿ. ಪೂರ್ವಾಭ್ಯಾಸ ಆಗುತ್ತಿರುತ್ತದೆ, ನಂತರ ಶಾಂತವಾಗುತ್ತದೆ. ಮಕ್ಕಳ ಬುದ್ಧಿಯಲ್ಲಿ ಪೂರ್ಣ ಜ್ಞಾನ ಇದೆ. ಇರುವುದಂತೂ ಬಹಳ ಸಹಜ. ಕೇವಲ ತಂದೆಯನ್ನು ನೆನಪು ಮಾಡಬೇಕು. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ಈ ಶರೀರವನ್ನು ಸಹ ಮರೆತು ಪೂರ್ಣ ಪವಿತ್ರ ಭಿಕ್ಷುಕರಾಗಬೇಕು. ಲೈನ್ ಕ್ಲಿಯರ್ ಆಗಿಟ್ಟುಕೊಳ್ಳಬೇಕು. ಈಗ ನಾಟಕ ಪೂರ್ಣವಾಯಿತು, ನಾವು ನಮ್ಮ ಸಿಹಿಯಾದ ಮನೆಗೆ ಹೋಗುತ್ತೇವೆ ಎಂಬುದು ಬುದ್ಧಿಯಲ್ಲಿರಲಿ. ಎರಡು, ವಿದ್ಯಾಭ್ಯಾಸದ ಪ್ರತಿ ಹೆಜ್ಜೆಯಲ್ಲಿ ಪದುಮ ಇದೆ. ಆದ್ದರಿಂದ ಪ್ರತಿನಿತ್ಯ ಚೆನ್ನಾಗಿ ಓದಬೇಕು. ದೇವತಾ ಮನೆತನದ ಸದಸ್ಯರಾಗಲು ಪುರುಷಾರ್ಥ ಮಾಡಬೇಕು. ನನಗೆ ಅತೀಂದ್ರಿಯ ಸುಖದ ಅನುಭವ ಎಲ್ಲಿಯವರೆಗೆ ಅನುಭವವಿದೆ, ಖುಷಿ ಇರುತ್ತದೆಯೇ ಎಂದು ತನ್ನೊಂದಿಗೆ ತಾನು ಕೇಳಿಕೊಳ್ಳಬೇಕು. ವರದಾನ: ಬುದ್ಧಿಯ ಜೊತೆ ಹಾಗೂ ಸಹಯೋಗದ ಕೈನ ಮೂಲಕ ಮೌಜಿನ ಅನುಭವ ಮಾಡುವಂತಹ ಖುಷಿಯ ಅದೃಷ್ಟಶಾಲಿ ಆತ್ಮ ಆಗಿರಿ. ಬುದ್ಧಿಯ ಜೊತೆ ಹಾಗೂ ಸಹಯೋಗದ ಕೈನ ಮೂಲಕ ಮೌಜಿನ ಅನುಭವ ಮಾಡುವಂತಹ ಖುಷಿಯ ಅದೃಷ್ಟಶಾಲಿ ಆತ್ಮ ಆಗಿರಿ. ಸಹಯೋಗದ ಚಿಹ್ನೆ ಕೈಯಲ್ಲಿ ಕೈಯನ್ನು ತೋರಿಸುತ್ತಾರೆ. ಅದೇ ರೀತಿ ತಂದೆಗೆ ಸದಾ ಸಹಯೋಗಿಯಾಗುವುದು. ಇದು ಕೈಯಲ್ಲಿ ಕೈಯಾಗಿದೆ ಹಾಗೂ ಸದಾ ಬುದ್ಧಿಯಿಂದ ಜೊತೆ ಇರುವುದು. ಅಂದರೆ ಮನಸ್ಸಿನ ಲಗನ್ ಒಬ್ಬರಲ್ಲಿರಲಿ. ಈಶ್ವರನ ಹೂದೋಟದಲ್ಲಿ ಕೈಯಲ್ಲಿ ಕೈ ನೀಡಿ ಜೊತೆ ಜೊತೆಯಲ್ಲಿ ನಡೆಯುತ್ತಿದ್ದೇವೆ. ಇದರಿಂದ ಸದಾ ಮನೋರಂಜನೆಯಲ್ಲಿರುತ್ತೇವೆ, ಸದಾ ಖುಷಿ ಮತ್ತು ಸಂಪನ್ನರಾಗಿರುತ್ತೇವೆ ಎಂಬುದೇ ಸ್ಮೃತಿ ಸದಾ ಇರಲಿ. ಅಂತಹ ಖುಷಿಯ ಅದೃಷ್ಟಶಾಲಿ ಆತ್ಮಗಳು ಸದಾ ಮೌಜಿನ ಅನುಭವ ಮಾಡುತ್ತಿರುತ್ತಾರೆ. ಸ್ಲೋಗನ್: ಆಶೀರ್ವಾದಗಳ ಖಾತೆಯನ್ನು ಜಮಾ ಮಾಡಿಕೊಳ್ಳುವ ಸಾಧನ ಸಂತುಷ್ಟರಾಗಿರುವುದು ಹಾಗೂ ಸಂತುಷ್ಟಪಡಿಸುವುದಾಗಿದೆ. ಆಶೀರ್ವಾದಗಳ ಖಾತೆಯನ್ನು ಜಮಾ ಮಾಡಿಕೊಳ್ಳುವ ಸಾಧನ ಸಂತುಷ್ಟರಾಗಿರುವುದು ಹಾಗೂ ಸಂತುಷ್ಟಪಡಿಸುವುದಾಗಿದೆ.
ಓಂ ಶಾಂತಿ.